ನನ್ನ ಮಗನಿಗೆ ಆಕ್ಸಿಡೆಂಟ್ ಆಯಿತು, ಕೈ ಸರ್ಜರಿ ಆಯಿತು, ಕಾಲು ಸರ್ಜರಿ, ಸುಟ್ಟು ಫುಲ್ ಇದು ಆಗಿತ್ತು ಅವನಿಗೆ. ಒಂದು ನಾಲ್ಕೈದು ಕಡೆ ಕೇಳಿದ್ರೆ ಹಿಂಗೆ ಹೋಗಿ ಅಂತಂದರು. ಸರ್ಜರಿ ಮಾಡಲಿಕ್ಕಾಗಿತ್ತು, ಬೆಡ್ ರೀಡ್ ಆಗಿದ್ದ. ಆದ್ದರಿಂದ ಇಲ್ಲಿ ಬಂದು ಹರಕೆ ಕಟ್ಕೊಂಡು ನಾನು ಐದು ವಾರ ಕುಂಬಳಕ್ಕೆ ದೀಪ ಹಚ್ಚಿದೆ. ಒಂದು ತಿಂಗಳಲ್ಲಿ ಸರಿ ಹೋದ. ಎಲ್ಲರೂ ಅನ್ನೋರು ಎಷ್ಟು ಬೇಗ ವಾಸಿ ಆಗುತ್ತಿಲ್ಲ ಅಂತ ಗೊತ್ತಿಲ್ಲ ಅಂತ. ಅದು ನೋಡಿದ್ರೆ ಹದಿಮೂರು ಮೂವತ್ತು ಸ್ಟಿಚ್ಚು, ಕಾಲು ನೋಡೋಕ್ಕಾಗಲ್ಲ. ಎರಡು ದಿವಸ ನಮಗೆ ನೋಡಿ ಊಟ ಹೋಗಿರಲಿಲ್ಲ. ಅದರಿಂದ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ಮೇಲೆ ಒಂದು ತಿಂಗಳಲ್ಲಿ ಅದು ಒಂಥರ ನೋಡೋಕೆ ಸರಿ ಹೋಯ್ತು ನಮಗೆ, ಒಳ್ಳೇದಾಗ್ತಾ ಇದೆ. ಇವಾಗ ಕಾಲೇಜ್ಗೆ ಹೋಗ್ತಾ ನನ್ನ ಮಗ ಫುಲ್ ಎಲ್ಲ ವಾಸಿಯಾಗಿದೆ.
ಇಲ್ಲಿ ಫಸ್ಟ್ ಟೈಮ್ ಬಂದ ತಕ್ಷಣ ನಮ್ಗೆ ಒಂದು ಒಂಥರ ಒಂದು ಇನ್ನರ್ ಫೀಲಿಂಗ್ ಅಂದರೆ ಹೇಳ್ತಾರಲ್ಲ, ಒಳಗಿಂದ ಒಂದು ಪಾಸಿಟಿವ್ ವೈಬ್ ಬಂತು. ಅಮ್ಮನ ಶಕ್ತಿ ಎಕ್ಸಲೆಂಟ್, ಗ್ರೇಟ್ ಟೆಂಪಲ್. ಒಂದು ಅದ್ರ ಬಗ್ಗೆ ಏನು ಡೌಟೇ ಇಲ್ಲ ಸರ್.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ತೆ ಸರ್, ನಾನು ನನ್ನ ಮಗನಿಗೋಸ್ಕರ ಹರಕೆ ಯಾರೋ ಹೇಳಿದ್ರು ನನಗೆ ಈ ಥರ ಹೋಗಿ ಸ ಪರಿಹಾರ ಆಗುತ್ತೆ ಅಂತ. ನನ್ನ ಮಗನಿಗೆ ಆಕ್ಸಿಡೆಂಟ್ ಆಯಿತು, ಕೈ ಸರ್ಜರಿ ಆಯಿತು, ಕಾಲು ಸರ್ಜರಿ, ಸುಟ್ಟು ಫುಲ್ ಇದು ಆಗಿತ್ತು ಅವನಿಗೆ. ಒಂದು ನಾಲ್ಕೈದು ಕಡೆ ಕೇಳಿದ್ರೆ ಹಿಂಗೆ ಹೋಗಿ ಅಂತಂದರು. ಸರ್ಜರಿ ಮಾಡಲಿಕ್ಕಾಗಿತ್ತು, ಬೆಡ್ ರೀಡ್ ಆಗಿದ್ದ. ಆದ್ದರಿಂದ ಇಲ್ಲಿ ಬಂದು ಹರಕೆ ಕಟ್ಕೊಂಡು ನಾನು ಐದು ವಾರ ಕುಂಬಳಕ್ಕೆ ದೀಪ ಹಚ್ಚಿದೆ. ಒಂದು ತಿಂಗಳಲ್ಲಿ ಸರಿ ಹೋದ. ಎಲ್ಲರೂ ಅನ್ನೋರು ಎಷ್ಟು ಬೇಗ ವಾಸಿ ಆಗುತ್ತಿಲ್ಲ ಅಂತ ಗೊತ್ತಿಲ್ಲ ಅಂತ. ಅದು ನೋಡಿದ್ರೆ ಹದಿಮೂರು ಮೂವತ್ತು ಸ್ಟಿಚ್ಚು, ಕಾಲು ನೋಡೋಕ್ಕಾಗಲ್ಲ. ಎರಡು ದಿವಸ ನಮಗೆ ನೋಡಿ ಊಟ ಹೋಗಿರಲಿಲ್ಲ. ಅದರಿಂದ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ಮೇಲೆ ಒಂದು ತಿಂಗಳಲ್ಲಿ ಅದು ಒಂಥರ ನೋಡೋಕ್ಕೆ ಸರಿ ಹೋಯಿತು ನಮಗೆ. ಆಮೇಲೆ ಐದು ವಾರ ನಾನು ಮಾಡಿದೆ. ಇದು ಎರಡನೇ ನನ್ನ ಹರಕೆ. ನನ್ನ ಮಕ್ಕಳಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಎಲ್ಲರೂ ನಂಬಿ ಬನ್ನಿ ದೇವ್ರ ಹತ್ರ, ಕೈ ಬಿಡಲ್ಲ ಅಮ್ಮ. ಮನೆ ನಮ್ಮ ಯಜಮಾನ್ರು ಅವರಿಗೆ ಹತ್ತು ವರ್ಷದಿಂದನೂ ಇದೆ ಅಂದು ಸಹಿಸ್ಕೊಂಡು ಹೋಗ್ತಾಯಿದ್ದೀವಿ. ತಾಯಿ ಮೇಲೆ ನಂಬಿಕೆ ಇಟ್ಟು ಬರ್ತಾಯಿದ್ದೀವಿ, ಒಳ್ಳೇದಾಗ್ತಾಯಿದೆ. ಇವಾಗ ಕಾಲೇಜ್ಗೆ ಹೋಗ್ತಾಯಿದ್ದೆ ನನ್ನ ಮಗ, ಫುಲ್ ಎಲ್ಲ ವಾಸಿಯಾಗಿದೆ. ಮಂತ್ಲಿ ಚೆಕಪ್ಗೆ ಹೋಗ್ತಾಯಿದ್ದೀವಿ. ಇವಾಗ ಒಂದು ಮಟ್ಟಕ್ಕೆ ನೋಡಂಗಿದೆ ಕಾಲು. ಕರ್ಕೊಂಬಂದಿದ್ದೀನಿ, ಹರಕೆ ತೀರಿಸ್ಬೇಕು ತಾಯಿಗೆ. ನಮ್ಮ ಫ್ಯಾಮ್ಲಿ ಬಂದು ನಾನು ಅಮ್ಮನ ಹತ್ರ ಹರಕೆ ತೀರಿಸ್ತೀನಿ ಸರ್. ತುಂಬ ಖುಷಿ ಆಗ್ತದೆ. ಎಲ್ಲ ಅಕ್ಕಪಕ್ಕ ಹೇಳೋರು ನಿಮ್ಮ ಮಗನಿಗೆ ನೋಡೋಕ್ಕಾಗ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಬಂದು ಡ್ರೆಸ್ಸಿಂಗ್ ಕರ್ಕೊಂಡೋಗಿ ವಾರದಲ್ಲಿ ಎರಡು ದಿವಸ ಕರ್ಕೊಂಡು ಹೋಗ್ಬೇಕಾಗಿತ್ತು ನಾನು. ಆ್ಯಂಬುಲೆನ್ಸ್ ಕರ್ಕೊಂಡು ಹೋಗೋದು ಕರ್ಕೊಂಬರೋದು, ಮನೆಗೆ ಹೋಗ್ಬೇಕಾದ್ರೂ ಸ್ಟ್ರೆಚರಲ್ಲಿ. ಅಂಥವನಿಗೆ ತಾಯಿ ನಂಬಿ ಬಂದಿದ್ದೀನಿ, ಒಳ್ಳೇದು ಮಾಡಿದ್ದಾಳೆ. ಎಲ್ರಿಗೂ ಅಷ್ಟೇ ನಾನು ಹೇಳೋದು, ಬನ್ನಿ, ನಿಮ್ಮ ನಿಮ್ಮ ನಂಬಿಕೆ ಅಮ್ಮನ ಪಾದಕ್ಕೆ ಹಾಕಿ.
ನಾನು ಇಲ್ಲಿ ಒಂದು ಹನ್ನೆರಡು ಹದಿಮೂರು ವಾರದಿಂದ ಬರ್ತಾಯಿದ್ದೀನಿ. ನನಗೆ ಹೆಲ್ತ್ ಪ್ರಾಬ್ಲಮ್ ತುಂಬ ಇತ್ತು. ಮತ್ತು ನನ್ನ ಸ್ವಲ್ಪ ಶತ್ರುಗಳ ಕಾಟ ಜಾಸ್ತಿ ಇತ್ತು. ಮತ್ತು ಆರ್ಥಿಕ ಆರ್ಥಿಕ ಹಣಕಾಸಿನ ತೊಂದರೆ ಭಾಳ ಇತ್ತು. ಇಲ್ಲಿ ಬಂದ ಮೇಲೆ ಹಂತ ಹಂತವಾಗಿ ನನಗೆ ಇಂಪ್ರೂವ್ಮೆಂಟ್ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಆರೋಗ್ಯ ಸುಧಾರಿಸಿದೆ. ಈ ಶಕ್ತಿಪೀಠ ನಮ್ಮ ಸ್ನೇಹಿತರಿಂದ ತಿಳ್ಕೊಂಡಿದ್ದೆ. ಇಲ್ಲಿ ಬಂದಮೇಲೆ ನಾನು ಖಂಡಿತವಾಗಿ ನಾನು ಒಳ್ಳೆಯ ಒಳ್ಳೆತನ ಕಾಣ್ತಾ ಇದ್ದೀನಿ. ಇನ್ನು ಮುಂದೆ ಒಳ್ಳೆಯದಾಗತ್ತೆ. ಇಲ್ಲಿ ಬರೋರು ಎಲ್ರಿಗೂ ಒಳ್ಳೆಯದಾಗಲಿ. ಹಾಂ, ಕಟ್ಟಿದ್ದೆ ಸ್ವಾಮಿ. ಇದು ಎರಡನೇ ಹರಕೆ ಸ್ವಾಮಿ. ಒಂದನೇ ಹರಕೆ ಕಟ್ಟಿದ್ದೆವು, ಅದು ನನ್ನ ಮಗನ ಆಕ್ಸಿಡೆಂಟ್ ಆಗಿತ್ತು ಸ್ವಾಮಿ. ನನ್ನ ಮೇ ಮಗನ ಆಕ್ಸಿಡೆಂಟ್ ಆಗಿ ಸುಮಾರು ತುಂಬ ತುಂಬಾ ತೊಂದರೆ ಆಗಿತ್ತು. ಈಗ ಅವನು ಚೆನ್ನಾಗಿ ಬುಲೆಟ್ ಗಾಡಿ ಓಡಿಸ್ತಾ ಇದ್ದಾನೆ. ಈಗ ತುಂಬ ಖುಷಿ ಆಗ್ತಾ ಇದೆ ಸರ್. ಬರುವಂಥ ಭಕ್ತರಿಗೆ ತಮ್ಮ ಏನಾದರೂ ತಮ್ಮ ಕಷ್ಟ ಇದ್ದರೆ, ಈ ನೋವಿದ್ದರೆ, ಏನಾದರೂ ಆರ್ಥಿಕ ತೊಂದರೆ ಇದ್ದರೆ ಅಥವಾ ಶತ್ರು ಬಾಧೆ ಇದ್ದರೆ ಇಲ್ಲಿ ಬಂದರೆ ಸಮಸ್ಯೆಗಳು ಪರಿಹಾರ ಆಗತ್ತೆ, ಖಂಡಿತವಾಗಿ ಆಗತ್ತೆ.
ನಮಸ್ಕಾರ, ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ. ನಮ್ಗೆ ಸಮಸ್ಯೆ ಜಾಸ್ತಿ ಇತ್ತು. ಫಸ್ಟ್ ಟೈಮ್ ಬಂದಾಗ ನಾನು ಯೂಟ್ಯೂಬಿಂದ ನೋಡಿದೆ, ನೋಡ್ಕೊಂಡು ಬಂದು ಒಳ್ಳೇದಾಯಿತು. ಬಂದ ತಕ್ಷಣ ನಮಗೆ ರಿಸಲ್ಟ್ ಚೆನ್ನಾಗಿ ಬಂತು. ನಾನು ಎಂಟು ವಾರ ಸಾಲು ಆಗ್ತೈತೆ, ಒಂದೊಂದೇ ಸಾಲು ಆಗ್ತೈತೆ. ನಮ್ಮ ಕಡೆಯವ್ರು ಒಂದು ಹದಿನೈದು ಜನ ಬಂದವ್ರು ಇಲ್ಲಿ, ಕಳಿಸಿದ್ದೀನಿ, ನಾನೇ ಕಳಿಸಿದ್ದೀನಿ. ಅವ್ರಿಗೂ ಒಳ್ಳೇದಾಗಿದೆ. ಆರೋಗ್ಯ ಆಗಲಿ, ದುಡ್ಡು ಕಾಸು, ಮದುವೆ ಸಮಸ್ಯೆ ಎಲ್ಲನೂ ಚೆನ್ನಾಗಾಗಿದೆ. ನಂದು ಹಣಕಾಸು ಸಮಸ್ಯೆ ಇತ್ತು, ದುಡ್ಡು ಕಾಸು ಸಮಸ್ಯೆ ಇತ್ತು, ಮನೇಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಎಲ್ಲ ಚೆನ್ನಾಗಾಗಿದೆ. ಮನೇಲಿ ನೆಮ್ಮದಿ ಸಿಕ್ಕಿದೆ.
ಚೆನ್ನಾಗಿದೆ, ನಂಬ್ಕೊಂಡು ಬರ್ಬೋದು. ಇಲ್ಲ, ಒಮ್ಮೆ ಬರ್ತಾಯಿದ್ದೀನಿ ನಾನು. ಎರಡು ವಾರ ಬಂದು ಎರಡು ಮಾಸ ತಿಂಗಳು ಬಂದಿದ್ದೀನಿ ಅಮಾವಾಸ್ಯೆಗೆ. ದೀಪ ಚೆನ್ನಾಗಿದೆ. ಕುಂಬಳಕಾಯಿ ದೀಪ ಅಂಟಿಸಿದ್ವಿ, ಮೂರು ವಾರ ಅಂಟಿಸಿದ್ದೀವಿ. ಆಮೇಲೆ ನಿಂಬೆಹಣ್ಣು ದೀಪ ಅಂಟಿಸ್ತಾ ಇದ್ದೀನಿ. ಇನ್ನು ನಾನು ಇನ್ನೂ ಮಾಡಬೇಕು ಅಂತಿದ್ದೀನಿ. ಹನ್ನೊಂದು ರೂಪಾಯಿ ಕಟ್ಟಿದ್ವಿ. ನಮ್ಮ ಸಮಸ್ಯೆ ಎಲ್ಲ ಕೇಳಿಕೊಂಡು ಕಟ್ಟಿದ್ವಿ. ನಮ್ಗೆ ಒಳ್ಳೇದಾಗಿದೆ, ತುಂಬ ಚೆನ್ನಾಗಿದೆ. ನನಗೆ ಬರಬೇಕು ಅನಿಸುತ್ತೆ. ನಾನು ವಾರ ವಾರ ಬರ್ತಾಯಿದ್ದೀನಿ. ಒಳ್ಳೇದಾಗುತ್ತೆ, ಬನ್ನಿ, ನಂಬಿಕೆಯಿಂದ ಬನ್ನಿ, ಆಯಮ್ಮ ಕಾಪಾಡ್ತಾಳೆ.
ಸರ್, ನನ್ನ ಹೆಸರು ಮಹೇಶ್ ಅಂತ. ನಾನು ಬೆಂಗಳೂರಿಂದ ಬಂತ ಬರ್ತಾ ಇರೋದು. ಇದು ನಂದು ಎರಡನೇ ಸಲ ಬರ್ತಾ ಇರೋದು. ಆದರೆ ಈ ಈ ಅಮ್ಮನ ಪವಾಡ ವಿಷಯ ನಾನು ಬಹಳ ಕೇಳಿ ಹೆಮ್ಮೆ ಪಟ್ಟಿದ್ದೀನಿ. ಆದರೆ ನನಗೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ಏನೋ ಪ್ರಯತ್ನ ಮಾಡಿ ಕಷ್ಟದಿಂದ ಬಂದಿದ್ದೇವೆ. ನಮ್ಮ ಕಷ್ಟಕಾಲ ಅಮ್ಮ ನಿರ್ವಹಿಸ್ತಾಳೆ ಅಂತ ನಮಗೊಂದು ವಿಶ್ವಾಸ ಇದೆ. ಪವಾಡ ಬಹಳ ಕೇಳಿದ್ದೀನಿ. ಎಷ್ಟೋ ಜನರು ಅಮ್ಮನ ಬಗ್ಗೆ ಬಸ್ ಜಾಸ್ತಿ ಏನು ಹೇಳಿದ್ದಾರೆ, ಏನಂತ ಅವ್ರವ್ರು ಏನೇನೋ ಗುರಿಗಳಿದೆಯೋ ಎಲ್ಲ ನಿರ್ವಹಿಸಿದ್ದಾರೆ ನಮ್ಮ ಅಂತ. ಸೊ ನಾನು ಅದೇ ಉಪೇಕ್ಷೆಯಿಂದ ಬಂದಿದ್ದೀನಿ. ಡೆಫಿನೆಟಾಗಿ ನಾನು ನಮ್ಮ ಇದರಿಂದ ಪ್ರೇ ಮಾಡ್ತೀನಿ, ಅದು ನಮ್ಗೆ ಸಕ್ಸಸ್ ಆಗತ್ತೆ ಅಂತ. ಇಲ್ಲಿ ಫಸ್ಟ್ ಟೈಮ್ ಬಂದ ತಕ್ಷಣ ನಮ್ಗೆ ಒಂದು ಒಂಥರ ಒಂದು ಇನ್ನರ್ ಫೀಲಿಂಗ್ ಅಂದರೆ ಹೇಳ್ತಾರಲ್ಲ, ಒಳಗಿಂದ ಒಂದು ಪಾಸಿಟಿವ್ ವೈಬ್ ಬಂತು. ಅಮ್ಮನ ಶಕ್ತಿ ಎಕ್ಸಲೆಂಟ್. ಈ ಸಲ ನಾನು ನನ್ನ ಮಿಸ್ಸಸ್ಸನ್ನು ಕರ್ಕೊಂಡು ಬಂದಿದ್ದೀನಿ. ಅವ್ರು ಲಾಸ್ಟ್ ಟೈಮ್ ಬಂದಿರಲಿಲ್ಲ, ನಾನು ನನ್ನ ಸ್ನೇಹಿತರ ಜೊತೆ ಬಂದಿದ್ದೆ. ಈ ಸಲ ಅವರನ್ನು ಕರ್ಕೊಂಡು ಬಂದಿದ್ದೀನಿ. ಸೊ ಭಾಳ ಗ್ರೇಟ್ ಟೆಂಪಲ್, ಒಂದು ಅದ್ರ ಬಗ್ಗೆ ಏನು ಡೌಟೇ ಇಲ್ಲ ಸರ್ ಅದ್ರ ಬಗ್ಗೆ.
ಅವರು ಈ ದೇವಸ್ಥಾನದಿಂದ ಬರೋದು ನಾನು ಎರಡು ವರ್ಷ ಆಯಿತು. ನಾನು ಅವಾಗನೂ ವಾರಕ್ಕೆ ಎರಡು ಸತಿ ಬರೋದು. ನಮ್ಮ ಪಕ್ಕದಲ್ಲಿ ಇರೋದು ನಾನು. ನಾನು ಊರೆಲ್ಲ ಅಸ್ಸಾಮಿಂದ ಬಂದಿದ್ದೀನಿ, ಇಲ್ಲೇ ಕೆಲಸ ಮಾಡೋದು. ಮತ್ತು ದೇವಸ್ಥಾನ ನನಗೆ ಮೊದಲು ಗೊತ್ತಿಲ್ಲ ಅಂತ ಅವಾಗ ನಾನು ಇಷ್ಟ ಅಂತ ಬರ್ತಾಯಿದ್ದೀನಿ ಇಲ್ಲೇ. ಮತ್ತು ಅವರು ದೇವರು ಮತ್ತು ಅವರು ಪೂಜಾರಿ ಎಲ್ಲರೂ ಇದೆ, ಅವರು ತುಂಬ ಖುಷಿ, ನನ್ನ ಜೊತೆಗೆ ಪ್ರೀತಿ ಇದೆ. ಮತ್ತು ದೇವ್ರ ಜೊತೆಗೆ ನಾನು ಈ ಎರಡು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ ಇಲ್ಲೇ ಬರ್ತು. ಆದಮೇಲೆ ಅವರು ನನ್ನ ಮಗು, ಅವರು ದೊಡ್ಡ ಮಗು ಇದೆ, ಅವರು ಎರಡು ವರ್ಷದಿಂದ ಜ್ವರನೇ ಬಂದಿಲ್ಲ. ಎರಡು ವರ್ಷ ಆಯಿತು ಜ್ವರ ಬಂದಿಲ್ಲ ಸ್ವಲ್ಪನೂ. ಯಾಕಂದರೆ ಒಂದೇ ಸರಿ ಬಂದಿದ್ದೀನಿ, ನೀವು ಜ್ವರ ಬಂದಿದ್ದೀರ ಜಾಸ್ತಿ. ಆವಾಗ ಪೂಜಾರಿ ಏನೋ ಮಂತ್ರ ಹಾಸ್ಕಿರೆ ಅವ್ರಿಗೆ, ಆವಾಗ ಅಂದೆ ಈಗಂತ ಜ್ವರ ಏನೋ ಬಂದಿಲ್ಲ. ಅವರು ದೇವ್ರ ಕೃಪೆ ಏನೋ ಮಾಡಿದ್ದಾರೆ ಅವರು ಅಷ್ಟೇ. ಅವರು ಚಿಕ್ಕೂರನ್ನ ಕರ್ಕೊಬಂದಿದ್ದೀನಿ ಈಗ. ಅವರು ಮೊನ್ನೆಯಿಂದ ಜ್ವರ ಇದೆ, ಮೂರು ನಾಲ್ಕು ದಿವಸ ಆಯಿತು ಜ್ವರ, ಈಗ ಸ್ವಲ್ಪನೂ ಇಲ್ಲ. ನಿನ್ನೆ ಬಂದಿದ್ದೀನಿ, ನಿನ್ನೆ ಬಂದು ಎಲ್ಲ ಕರ್ಕೊಂಡು ಮತ್ತು ಮೂರು ದಿವಸ ಆಯಿತು ಮೊದಲು ಬಂದಿದ್ದೀನಿ. ಆಮೇಲೆ ತೋ ದೇವ್ರು ತೋರ್ಸ್ಕೊಂಡು ಹೋಗಿದ್ದೀನಿ. ಆವಾಗ ನಿನ್ನೆಯಿಂದ ಕ್ಲಿಯರ್ ಆಗಿಬಿಟ್ಟು ಈಗ ಅದೇ ಸ್ವಲ್ಪ ಖುಷಿ ಇದೆ. ನಾನು ಪೂಜಾ ಪೂಜೆ ನಾನು ಮಾಡಲ್ಲ ಏನು, ಮತ್ತು ಸ್ವಲ್ಪ ಬೇರೆ ಥರ ನಾನು ಇರೋದು. ನನ್ನ ಕೆಲಸ ಮೇಲೆ ಡಿಪೆಂಡ್ ಅಲ್ಲ. ನಾನು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀನಿ, ಅದು ಚೆನ್ನಾಗಿ ಆಗತ್ತೆ ಮೇಲೆ. ಮತ್ತು ಅವರು ಮಗು ಚಿಕ್ಕ ಮಗು ಅಂತೇನೋ ಗೊತ್ತಿಲ್ಲ, ಇವನು ಏನಿದೆ ಏನಾಗತ್ತೆ, ದೇವರು ಅವರು ಕೊಡೋದು. ಅದಕ್ಕೆ ನಾನು ದೇವಸ್ಥಾನ ಬಂದೆ, ಪೂಜೆ ಮಾಡ್ಕೊಂಡು ಹೋಗೋದಿನಿ, ಅವರು ಖುಷಿಯಲ್ಲಿ ಇದೆ ಈಗ. ಮತ್ತು ಅವರು ಪ್ರೂಫ್ ಇದೆ, ಎರಡು ಪರ್ಸೆಂಟ್ ಜ್ವರ ಬಂದಿಲ್ಲ ನನ್ನ ಮಗಂದು, ಇಲ್ಲ ಏನು ತೊಂದರೆ ಇಲ್ಲ ಅವರು. ಆಮೇಲೆ ಎಲ್ಲ ಮಂತ್ರ ಹಾಕಿದ್ರೆ ಅವರು ತಾತ ಪೂಜಾರಿ ಅವರು, ಆಮೇಲೆ ಏನೂ ಇಲ್ಲ ಈಗ ಎರಡು ವರ್ಷ ಹಿಂದೆ. ಆ ದೇವ್ರು ನೋಡ್ತಾ ಇದೆಯಾ ಅವನಿಗೆ, ಅದೇ ಖುಷಿ ಒಂದು. ಅದೇ ಎಲ್ಲರೂ ಬರ್ಬೇಕಾ, ಇಲ್ಲೇ ಪೂಜೆ ಮಾಡಬೇಕು, ದೇವ್ರ ಮೇಲೆ ಇಷ್ಟ ಇರಬೇಕು ಫಸ್ಟು. ಇಷ್ಟ ಇಲ್ಲ ಅಂತೆ ನನಗೆ ಬೇಕಾ ನನಗೆ ಬೇಕಂತೆ ನನಗೆ ಎಲ್ಲ ಕೊಡಂತ ಆಗಲ್ಲ. ಇಷ್ಟ ಇರಬೇಕು ಫಸ್ಟು, ಪ್ರೀತಿ ಇರಬೇಕು ಮನುಷ್ಯ ಹತ್ರ. ದೇವಾರ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಆದಮೇಲೆ ಖುಷಿ ನಮ್ಗೆ ತುಂಬ ಖುಷಿ. ನನ್ನ ದೇವಸ್ಥಾನ ಯಾವುದನ್ನು ದೇವಸ್ಥಾನ ಬಿಡಿ, ನನ್ಗೆ ಖುಷಿ ಇರುತ್ತೆ ಫಸ್ಟ್. ಮನ್ ಮನುಷ್ಯ ಒಳಗಡೆಯಿಂದ ಫುಲ್ ಖುಷಿಲಿ ಇರ್ಬೇಕು, ಅದು ಕ್ಲೀನ್ ಇರ್ಬೇಕು, ಹಟ್ಟು ಕ್ಲೀನ್ ಇರ್ಬೇಕು. ಆವಾಗ ದೇವರೆಲ್ಲ ಕಡೆ ಮಾರೋದು, ಸೆರಕ್ ಮಾರೋದು.
ನನ್ನ ಹೆಸರು ಚಂದ್ರಕಲಾ ಅಂತ. ನಮ್ಮ ಮನೇಲಿ ಕೆಲಸದ ಪ್ರಾಬ್ಲಮ್ ತುಂಬ ಇತ್ತು. ನಮ್ಮೂರು ಕಾಮಾಕ್ಷಿಪಾಳ್ಯ. ನಮ್ಮ ಮನೆಯವ್ರಿಗೆ ಕೆಲಸನೇ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಕೆಲಸ ಎಲ್ಲ ಕೊ ಬರ್ತೈತೆ. ದುಡ್ಡು ದುಡ್ಡಿನ ಪ್ರಾಬ್ಲಮ್ ಎಲ್ಲ ಇತ್ತು. ಇವಾಗೇನು ತೊಂದರೆ ಇಲ್ಲ, ಚೆನ್ನಾಗಿ ಐದು ವಾರ ಬರಬೇಕಿತ್ತು, ಬಂದಿದ್ದೀವಿ. ಕೆಲಸ ಎಲ್ಲ ಆಗಿದೆ ನಾವು ಅಂದ್ಕೊಂಡಂಗೆ. ಇವಾಗ ಇವಾಗ ಅಮಾವಾಸ್ಯೆ ಅಂತ ಬಂದಿದ್ದೀವಿ. ಕಿರಿಕಿರಿ ಇತ್ತು, ಪರವಾಗಿಲ್ಲ, ಇವಾಗ ಕಮ್ಮಿ ಆಗ್ತೈತೆ. ದೀಪ ಎಲ್ಲ ಹಚ್ಚಿದ್ದೀವಿ. ಐದು ಮೂರು ವಾರ ಮೂರು ವಾರ ಕುಂಬಳಕಾಯಿ ಆರತಿ ಹಚ್ಚಿದ್ವಿ. ಒಂದು ವಾರ ನಿಂಬೆಹಣ್ಣು ಆರತಿ, ಇನ್ನೊಂದು ವಾರ ಬೆಲ್ಲದ ಆರತಿ ಹಚ್ಚಿದ್ವಿ. ಇವಾಗನೂ ನಿಂಬೆಹಣ್ಣು ಆರತಿ ಮಾಡಿದ್ವಿ ಅಮಾವಾಸ್ಯೆ ಅಂತ. ತುಂಬಾ ಖುಷಿ ಆಗ್ತೈತೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. T V Kannada.